ಹಿತ್ತಾಳೆ ತಾಮ್ರ ಪಾತ್ರೆಯನ್ನು ಉಜ್ಜಲು ತಿಕ್ಕಲು ಕಷ್ಟಪಡ್ತಾ ಇದ್ದೀರಾ? ಸ್ವಲ್ಪ ನಿಮಗೆ ಶಾಂಪೂ ಮತ್ತು ಉಪ್ಪು ವಿನಿಗರ್ ಇದ್ದರೆ ಸಾಕು, ಸ್ವಲ್ಪ ಮಣ್ಣು ಇದ್ದರೂ ಕೂಡ ಸಾಕು. ತಕ್ಷಣವಾಗಿ ನೀವು ಹಿತ್ತಾಳೆ ತಾಮ್ರದ ಪಾತ್ರೆಯನ್ನು ಕ್ಲೀನ್ ಮಾಡ್ಕೋಬೋದು. ಸುಣ್ಣ ಸುಣ್ಣದಿಂದ ನಿಮ್ಮ ಮೂಳೆ ನೋವು, ಕೈಕಾಲು ನೋವು, ಬೆನ್ನು ನೋವು ಇದ್ದರೆ ತಟ್ಟ ಅಂತ ಕಡಿಮೆಯಾಗುತ್ತೆ. ನಮಸ್ಕಾರ, welcome to my channel. ಇವಾಗ ಯಾವ ಥರ ಹಿತ್ತಾಳೆ ತಾಮ್ರ ಪಾತ್ರೆಯನ್ನು ಕ್ಲೀನ್ ಮಾಡೋದು ಅಂತ ನೋಡೋಣ. ನಾನು ಒಂದು ಚಿಕ್ಕ ಬಿಂದಿಗೆನ ತೋರಿಸ್ತಾ ಇದ್ದೀನಿ, ತುಂಬ ಕಪ್ಪಾಗಿದೆ. ಮತ್ತು ಚಿಕ್ಕದಾದ ಪುಟಾಣಿಯಾದ ಒಂದು ಚೊಂಬು ಕೂಡ ತೋರಿಸ್ತಾ ಇದ್ದೀನಿ, ಹಿತ್ತಾಳೆ ಮತ್ತು ತಾಮ್ರದ್ದು. ಇದಕ್ಕೆ ನಾನು ಸ್ವಲ್ಪ ಮಣ್ಣು ತೊಗೊಂಡಿದ್ದೀನಿ. ಮಣ್ಣು ಎಲ್ಲ ಮನೆ ಸುತ್ತಮುತ್ತ ಇದ್ದೇ ಇರುತ್ತೆ. ಮಣ್ಣು ಸ್ವಲ್ಪ ಗಟ್ಟಿಯಾಗಿದೆ, ಅದನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಮಣ್ಣು ತೊಗೋಬೋದು, ಒಂದು ಟೇಬಲ್ ಸ್ಪೂನಷ್ಟು ಮಣ್ಣು ತೊಗೊಂಡ್ರೆ ಸಾಕು. ಮಣ್ಣನ್ನು ಕ್ಲೀನಾಗಿ ಪುಡಿ ಮಾಡಿಬಿಟ್ಟು ನೋಡಿ ಈ ಥರ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ನೀವು ಯೂಸ್ ಮಾಡಿಕೊಂಡ್ರೆ ನಿಮ್ಮ ತಾಮ್ರದ ಪಾತ್ರೆ ಅಂತೂ ತುಂಬ ಕ್ಲೀನಾಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಣ್ಣು ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಇಲ್ಲ ಅಂದರೆ ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಬೋದು. ನಿಂಬೆಹಣ್ಣಾದರೂ ಯೂಸ್ ಮಾಡ್ಬೋದು, ವಿನಿಗರ್ ಆದರೂ ಕೂಡ ಯೂಸ್ ಮಾಡ್ಬೋದು. ನೋಡಿ ಇವಾಗ ಈ ಚಿಕ್ಕ ಚೊಂಬಲ್ಲಿ ಉಜ್ಜಿಬಿಟ್ಟು ತೋರಿಸ್ತೀನಿ. ಕೈಯಲ್ಲೇ ಉಜ್ಕೊಳ್ತಾ ಇದ್ದೀನಿ. ಬ್ರಷಲ್ಲಾದರೂ ಉಜ್ಬೋದು, ಕೈಯಲ್ಲಾದರೂ ಉಜ್ಬೋದು ಉಜ್ಕೋಬೋದು. ನೀಟಾಗಿ ಒಂದು ಸೈಡಲ್ಲಿ ಮಾತ್ರ ಉಜ್ಜಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮ್ಮ ಹಿತ್ತಾಳೆ ತಾಮ್ರ ಪಾತ್ರೆಯನ್ನು ಐದು ನಿಮಿಷದಲ್ಲಿ ಕ್ಲೀನ್ ಮಾಡ್ಕೋಬೋದು. ನಿಮಗೆ ಮನೆಯಲ್ಲಿ ಸಬೀನ ಇಲ್ಲ, ಪೀತಾಂಬರಿ ಪೌಡರ್ ಇಲ್ಲ, ಹುಣಸೆಹಣ್ಣಿಲ್ಲ ಅಂದರೆ ಮೊಸರು ಮತ್ತು ಮಣ್ಣಿನಿಂದ ಈಸಿಯಾಗಿ ತೊಳ್ಕೊಬೋದು. ತುಂಬ ಎಷ್ಟೇ ಕಪ್ಪಾದರೂ ಕೂಡ ತಕ್ಷಣ ಕ್ಲೀನ್ ಮಾಡ್ಕೋಬೋದು. ನೋಡಿ ತೋರಿಸ್ತಾ ಇದ್ದೀನಿ ತೊಳೆದ್ಬಿಟ್ಟು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಪಳಪಳ ಅಂತ ಹೊಳಿತಾ ಇದೆ ಚೊಂಬು. ಈಗ ಫುಲ್ಲು ಎಲ್ಲ ಕಡೆಯೂ ಕೂಡ ಉಜ್ಜಿ ತೋರಿಸ್ತೀನಿ ಎಷ್ಟು ಕ್ಲೀನಾಗಿದೆ ಅಂತ. ನೋಡಿ ಇವಾಗ ನೀಟಾಗಿ ಉಜ್ಕೊಂಡಾಗಿದೆ. ಇವಾಗ ಇನ್ನೊಂದು ಕಡೆ ಕೂಡ ಉಜ್ಜಿಬಿಟ್ಟು ತೋರಿಸ್ತೀನಿ. ಸ್ವಲ್ಪ ಮಣ್ಣು ಎತ್ಕೊಂಡ್ರೆ ಸಾಕು. ಮಣ್ಣು ಮತ್ತು ಮೊಸರನ್ನ ಮಿಕ್ಸ್ ಮಾಡ್ಕೊಂಡಿದ್ದನ್ನಲ್ಲ ಅದನ್ನು ಹಾಕಿ ಉಜ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋಬೇಕು ಅಂತನಿಲ್ಲ, ಸ್ವಲ್ಪ ತೊಗೊಂಡು ಫುಲ್ ಕ್ಲೀನಾಗಿ ಈ ಥರ ಉಜ್ಜಿದ್ರೆ ಆಯಿತು. ಕೈಯಲ್ಲೇ ಬ್ರಷಲ್ಲಿ, ಕೈಯಲ್ಲಿ ಉಜ್ಜೋಕ್ಕೆ ಕಷ್ಟ ಅನ್ನೋರು ಬ್ರಷಲ್ಲಿ ಕೂಡ ಸ್ಕ್ರಬ್ಬರಲ್ಲಿ ಕೂಡ ಉಜ್ಕೋಬೋದು. ನಿಮಗೆ ಹಿತ್ತಾಳೆ ತಾಮ್ರ ಪಾತ್ರೆ ಸ್ಕ್ರ್ಯಾಚ್ ಆಗುತ್ತೆ ಅನ್ನೋರು ಬರೀ ಕೈಯಲ್ಲೇ ಉಜ್ಕೊಳ್ಳಿ. ನೀವು ಮಣ್ಣನ್ನು ನೈಸ್ ಮಣ್ಣು ಬೇಕಂದ್ರೂ ಕೂಡ ಜರಡಿ ಹಿಡಿದ್ಬಿಟ್ಟು ಕೂಡ ಹಾಕೋಬೋದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಒಳಗಡೆ ಕೂಡ ಹಾಗೇನೆ ಉಜ್ಕೊಳ್ತಾ ಇದ್ದೀನಿ.
ಉಜ್ಕೊಂಡಾದಮೇಲೆ ಒಳ್ಳೆ ನೀರಲ್ಲಿ, ಕ್ಲೀನಾಗಿರುವ ನೀರಲ್ಲಿ ತೊಳೆದು ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ಮತ್ತೊಂದು ಟಿಪ್ ನೋಡೋಣ. ಒಂದು ಚಿಕ್ಕ ಪ್ಲೇಟಿಗೆ ನಾನು ಒಂದು ಟೇಬಲ್ ಸ್ಪೂನು ಶಾಂಪು ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನು ಉಪ್ಪು ತೊಗೊಂಡಿದ್ದೀನಿ, ಪುಡಿ ಉಪ್ಪು. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ವಿನಿಗರು. ವಿನಿಗರ್ ಇಲ್ಲ ಅಂದರೆ ನೀವು ನಿಂಬೆಹಣ್ಣಿನ ರಸ ಕೂಡ ಯೂಸ್ ಮಾಡ್ಬೋದು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು, ವಿನಿಗರು ಮತ್ತು ಶಾಂಪುನ. ಶಾಂಪು ಯಾವುದಾದ್ರೂ ಯೂಸ್ ಮಾಡ್ಬೋದು, ನಿಮ್ಮ ಮನೇಲಿ ಯಾವುದು ಯೂಸ್ ಮಾಡ್ತೀರೋ ಅದೇ ಶಾಂಪುನ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಒಂದು ಸ್ಕ್ರಬ್ಬರ್ ತೊಗೊಂಡಿದ್ದೀನಿ. ಸ್ಕ್ರಬ್ಬರ್ ಇಲ್ಲ ಅಂದರೆ ಕೈಯಲ್ಲಿ ಕೂಡ ನೀವು ತೊಳ್ಕೊಬೋದು. ನೋಡಿ, ಇವಾಗ ಕಪ್ಪಾಗಿ ಕಾಣ್ತಾ ಇದೆ ಚಿಕ್ಕ ಚೊಂಬ ಇದು ಬಿಂದಿಗೆ. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಏನು ನಾನು ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡು ಉಜ್ಕೊಳ್ತಾ ಇದ್ದೀನಿ. ನೀಟಾಗಿ ಈ ಥರ ಉಜ್ಕೋಬೇಕು, ತುಂಬ ಉಜ್ಜಬೇಕು ಅಂತನಿಲ್ಲ, ಸುಮ್ಮನೆ ಜಸ್ಟು ಹಂಗೆ ಬ್ರಷಿನಿಂದ ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಉಜ್ಜಬೇಕು ಅಂತನಿಲ್ಲ, ತಕ್ಷಣ ಕ್ಲೀನ್ ಆಗುತ್ತೆ. ಎಷ್ಟೇ ಕಪ್ಪಾಗಿದ್ರೂ ಕೂಡ ಪಳಪಳ ಅಂತ ಹೊಳೆಯುತ್ತೆ. ತಾಮ್ರ ಮತ್ತು ಹಿತ್ತಾಳೆ ಐಟಮು, ದೇವರ ಐಟಮ್ ಕೂಡ ಕ್ಲೀನ್ ಮಾಡ್ಕೋಬೋದು. ಕಿಚನ್ನಲ್ಲಿರುವ ಐಟಮ್ ಕೂಡ ತಕ್ಷಣ ಕ್ಲೀನ್ ಮಾಡ್ಕೋಬೋದು. ನಿಮಗೆ ಬೇರೆ ಎಲ್ಲ ಯೂಸ್ ಮಾಡಿದಾಗ ಕೈಯೆಲ್ಲ ಕಪ್ಪಾಗುತ್ತೆ, ಪೀತಾಂಬರಿ ಎಲ್ಲ ಯೂಸ್ ಮಾಡಿದಾಗ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಇನ್ನೊಂದು ಪಾತ್ರೆನೂ ಕೂಡ ತೋರಿಸ್ತಾ ಇದ್ದೀನಿ. ಈ ಪಾತ್ರೆ ಕೂಡ ತುಂಬ ಕಪ್ಪಾಗಿದೆ. ಇದನ್ನು ಸ್ಕ್ರಬ್ಬರಲ್ಲಿ ಸ್ವಲ್ಪ ಉಜ್ಕೊಳ್ತಾ ಇದ್ದೀನಿ. ಕ್ಲೀನ್ ಆಗುತ್ತೆ. ನಿಮಗೆ ಎಷ್ಟೇ ಕಪ್ಪು ಕಲೆ ಕಟ್ಕೊಂಡ್ರೂ ಕೂಡ ತಕ್ಷಣ ಕ್ಲೀನ್ ಆಗುತ್ತೆ. ನಿಂಬೆಹಣ್ಣು ಕೂಡ ಹಾಕ್ಕೊಂಡ್ರು ಕ್ಲೀನ್ ಆಗುತ್ತೆ. ನಾನು ವಿನಿಗರ್ ಯೂಸ್ ಮಾಡಿದ್ದೀನಿ. ನಿಂಬೆಹಣ್ಣು ಇಲ್ಲ ಅಂದರೆ ವಿನಿಗರ್ ಹಾಕೋಬೋದು, ವಿನಿಗರ್ ಇಲ್ಲ ಅಂದರೆ ನಿಂಬೆಹಣ್ಣು ಹಾಕೋಬೋದು. ಮತ್ತು ಇದಕ್ಕೆ ನಾವು ಪಾತ್ರೆ ತೊಳೆಯೋ ಲಿಕ್ವಿಡ್ ಕೂಡ ಯೂಸ್ ಮಾಡಿಲ್ಲ, ಸ್ವಲ್ಪ ಶಾಂಪು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೋ ಆ ಶಾಂಪೂನೇ ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ಇದನ್ನು ಕೂಡ ತೊಳೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮಗೆ ಬೇರೆ ಯಾವುದೇ ಲಿಕ್ವಿಡ್ ಬೇಡ ಮತ್ತು ಪೌಡರ್ ಕೂಡ ಬೇಡ, ಇದು ಒಂದಿದ್ದರೆ ಸಾಕು, ಕ್ಲೀನ್ ಆಗುತ್ತೆ. ಪಳಪಳ ಅಂತ ಹೊಳೆಯೋ ರೀತಿ ನೀವು ತೊಳ್ಕೊಬೋದು. ಹತ್ತು ನಿಮಿಷದಲ್ಲಿ ಎಲ್ಲ ತಾಮ್ರದ ಹಿತ್ತಾಳೆ ಪಾತ್ರೆಯನ್ನು ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ಮತ್ತೊಂದು ಟಿಪ್ ನೋಡೋಣ. ಇವಾಗ ಸ್ವಿಚ್ ಬೋರ್ಡು, ಎಲ್ಲರ ಮನೆಯಲ್ಲಿ ಸ್ವಿಚ್ ಬೋರ್ಡು ಬ್ಲ್ಯಾಕ್ ಆಗಿರುತ್ತೆ, ನಾವು ಮುಟ್ಟಿ ಮುಟ್ಟಿ ಕಪ್ಪಾಗಿರುತ್ತೆ. ಅದನ್ನು ಕ್ಲೀನ್ ಮಾಡೋದು ಹೇಗಪ್ಪ ಅಂದರೆ, ಎಲ್ಲರ ಮನೆಯಲ್ಲಿ ರಿಮೋರ್ ಇದ್ದೇ ಇರುತ್ತೆ, ನೈಲ್ ರಿಮೋರ್ ಇದ್ದೇ ಇರುತ್ತೆ. ಸ್ವಲ್ಪ ಕಾಟನಿಗೆ ರಿಮೋರ್ ಹಾಕ್ಕೊಂಡಿದ್ದೀನಿ. ರಿಮೋರ್ ಹಾಕ್ಕೊಂಡು ನೋಡಿ ನಾನು ತೋರಿಸ್ತಾ ಇದ್ದೀನಿ, ಕಪ್ಪಾಗಿದೆ. ಮಕ್ಕಳೆಲ್ಲ ಮುಟ್ಟಿ ಮುಟ್ಟಿ ಕಪ್ಪಾಗ್ಬಿಟ್ಟಿದೆ ಸ್ವಿಚ್ ಬೋರ್ಡೆಲ್ಲ. ಅದಕ್ಕೆ ಜಸ್ಟು ನಾನು ಸ್ವಲ್ಪ ವಿನಿಗರ್ ಹಾಕ್ಕೊಂಡು ಕಾಟನಲ್ಲಿ ಉಜ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋಬೇಕು ಅಂತೇನಿಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಎಲ್ಲಿ ಕಪ್ಪು ಕಲೆ ಕಟ್ಟಿರುತ್ತೋ ಅಲ್ಲೆಲ್ಲ ಈ ಥರ ಕಾಟನಿಂದ ಉಜ್ಕೊಂಡ್ರೆ ಕ್ಲೀನ್ ಆಗುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಎಲ್ಲ ಸ್ವಿಚ್ ಬೋರ್ಡನ್ನು ಕೂಡ ಇದೇ ಥರನೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಐದು ನಿಮಿಷದಲ್ಲಿ ಸ್ವಿಚ್ ಬೋರ್ಡ್ ಕೂಡ ನೀಟಾಗಿ ಎಲ್ಲ ಸ್ವಿಚ್ ಬೋರ್ಡ್ನು ಕೂಡ ಕ್ಲೀನ್ ಮಾಡ್ಕೋಬೋದು. ಮತ್ತೊಂದು ಸ್ವಿಚ್ಚನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲಾನು ಕಪ್ಪು ಕಪ್ಪು ಕಪ್ಪಾಗಿದೆ. ಇದನ್ನು ಕೂಡ ಸ್ವಲ್ಪ ವಿನಿ ರಿಮೂವರ್ ಹಾಕ್ಕೊಂಡು ಉಜ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ನೀಟಾಗುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ಕೂಡ ನಾನು ಕ್ಲೀನ್ ಮಾಡ್ಕೊಂಡು ಆಗಿದೆ. ಮತ್ತೊಂದು ಟಿಪ್ ನೋಡೋಣ. ಸುಣ್ಣ. ಸುಣ್ಣ ಯಾರ ಮನೇಲಿ ಇರಲ್ಲ ಹೇಳಿ? ಎಲ್ಲರ ಮನೇಲೂ ಸಾಮಾನ್ಯ ಇದ್ದೇ ಇರುತ್ತೆ. ಎಲೆ ಅಡಿಕೆ ತಿನ್ನೋರ ಮನೇಲಂತೂ ಸುಣ್ಣ ಇದ್ದೇ ಇರುತ್ತೆ. ಈ ಸುಣ್ಣದಿಂದ ನಿಮ್ಮ ಕೈ ಕಾಲು ನೋವು ಇದ್ದರೆ ಮತ್ತು ಮೂಳೆ ಜಾಯಿಂಟ್ ಪೇನ್ ಇದ್ದರೆ ತಕ್ಷಣ ಕಡಿಮೆ ಆಗುತ್ತೆ. ಸುಣ್ಣ ಹಾಕೊಳ್ಳೋದ್ರಿಂದ ಒಬ್ಬೊಬ್ಬರು ಹೇಳ್ತಾರೆ ಬೆಂದೋಗುತ್ತೆ, ಸುಟ್ಟೋಗುತ್ತೆ ಅಂತ. ಖಂಡಿತವಾಗ್ಲೂ ಸುಟ್ಟೋಗಲ್ಲ. ಇವಾಗ ಸ್ವಲ್ಪ ಸುಣ್ಣನ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ನಾವು ಕಿಚನಲ್ಲಿ ಕೆಲಸ ಮಾಡುವಾಗ ಸಮ್ ಟೈಮ್ ಸುಟ್ಟೋಗುತ್ತೆ, ಕುಕ್ಕರ್ ಟಚ್ ಆದಾಗ ಸುಟ್ಟೋಗುತ್ತೆ, ಮತ್ತು ತವಾ ಟಚ್ ಆದಾಗೆಲ್ಲ ಸುಟ್ಟೋದಾಗ ನೀವು ಸುಣ್ಣ ಅಪ್ಲೈ ಮಾಡಿ ನೋಡಿ, ಇಮ್ಮಿಡಿಯೇಟ್ಲಿಯಾಗಿ ಉರಿ ಕಡಿಮೆ ಆಗುತ್ತೆ. ಮತ್ತು ಏನು ಬಬ್ಬೆ ಅಂತ ಹೇಳ್ತೀವಿ ಆ ಥರ ಬರಲ್ಲ. ಇವಾಗ ಇದಕ್ಕೆ ನಾನು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಸುಣ್ಣನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಹಾಕೊಳ್ಳೋದ್ರಿಂದ ನಿಮ್ಮ ಕಾಲು, ಕೈ, ಜಾಯಿಂಟ್ ಪೆನ್ನು ಎಲ್ಲ ನೋವು ಬರುತ್ತಲ್ಲ, ತಕ್ಷಣ ಕಡಿಮೆ ಆಗುತ್ತೆ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟೇ ಅಪ್ಲೈ ಮಾಡಬೇಕು. ಇದು ಹಾಕ್ಕೊಂಡ್ರೆ ಕೂಡ ನಿಮಗೆ ಕೈ ಸುಟ್ಟೋಗುತ್ತೆ ಅಂತ ಭಯಪಡಬೇಡಿ, ಖಂಡಿತವಾಗ್ಲೂ ಸುಟ್ಟೋಗಲ್ಲ. ನಾನು ಹಾಕಿ ಕೂಡ ತೋರಿಸ್ತೀನಿ. ಇದನ್ನು ಹಾಕ್ಕೊಂಡಾಗ ನಿಮಗೆ ಒಳ್ಳೆಯ ಒಂದು ಗಮ್ ಥರ ಹಿಡ್ಕೊಳ್ಳುತ್ತೆ. ಇದನ್ನ ಹಾಕೊಳ್ಳೋದ್ರಿಂದ ನಿಮ್ಮ ನೋವು ಕೂಡ ತಕ್ಷಣ ಕಡಿಮೆ ಆಗುತ್ತೆ. ಜಾಯಿಂಟ್ ಪೇನು ಕಾಲಲ್ಲಿ, ಬೆನ್ನಲ್ಲಿ ಮತ್ತು ಮೂಳೆ ಮುರಿದ ರೀತಿಯಲ್ಲಿ ನೋವ್ತಾ ಇದ್ದರೆ ಕೂಡ ಕಡಿಮೆ ಆಗುತ್ತೆ. ಇದನ್ನು ಹಾಕಿಬಿಟ್ಟು ಸ್ವಲ್ಪ ಹಂಗೆ ಅಪ್ಲೈ ಮಾಡಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಡಿ. ಸ್ವಲ್ಪ ಸ್ಕಿನ್ ಕಪ್ಪ ಕೆಂಪುಗಾಗುತ್ತೆ, ಕಪ್ಪಾಗಲ್ಲ ಕೆಂಪುಗಾಗುತ್ತೆ. ನೋಡಿ ಇವಾಗ ಈ ಥರ ಹಚ್ಕೊಂಡು ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ತೊಳ್ಕೊಳ್ಳಿ, ನೋವು ತಕ್ಷಣ ಕಡಿಮೆ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಏನು ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಎಲ್ಲ ನೋವು ಕೂಡ ಕಡಿಮೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.